ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಗೋವಾ ರಾಜ್ಯದ ಪೋಂಡಾ ನಗರದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಪೋಂಡಾ ನಗರದ ಬಸ್ ಸ್ಟ್ಯಾಂಡು. ಈಗ ಪೋಂಡಾ ಬಸ್ ಸ್ಟ್ಯಾಂಡಿಂದ ಹೊರಗಡೆ ಹೋಗ್ತಕ್ಕಂಥ ರಸ್ತೆ ಇದು. ಈ ಮಾರ್ಗವಾಗಿ ನಾವು ಹೋಗಬೇಕಾಗತ್ತೆ ದೇವಸ್ಥಾನಕ್ಕೆ. ಇದು ಮಹಾಲಕ್ಷ್ಮಿ ದೇವಸ್ಥಾನ. ಹಾಗೆ ನಾಗೇಶ್ ದೇವಸ್ಥಾನ ಕೂಡ ಇದರ ಸಮೀಪದಲ್ಲೇ ಇರೋದು, ಪಕ್ಕದಲ್ಲೇ ಇರೋದು. ಇದು ಪೋಂಡಾ ನಗರದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಬಂಡೋರಾ ಅಂತ ಒಂದು ಗ್ರಾಮ ಇದೆ. ಸೊ ಅಲ್ಲಿ ಈ ಒಂದು ದೇವಸ್ಥಾನ ಇರೋದು, ಮಹಾಲಕ್ಷ್ಮಿ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದೇ ಮಹಾಲಕ್ಷ್ಮಿ ದೇವಸ್ಥಾನ. ಇದು ನಾಗೇಶ್ ದೇವಸ್ಥಾನದ ಸಮೀಪದಲ್ಲಿ ಇರೋದು. ಈ ದೇವಸ್ಥಾನದ ಒಂದು ಹಿನ್ನೆಲೆಯನ್ನು ನೋಡಬೇಕಾದ್ರೆ, ಈ ದೇವಸ್ಥಾನವನ್ನು ಸಾವಿರದ ನಾಲ್ಕುನೂರ ಹದಿಮೂರರಲ್ಲಿ ನಿರ್ಮಿಸ್ತಾರೆ ಒಂದು ಒಂದಿಷ್ಟು ವಿಧಿವಿಧಾನಗಳ ಪ್ರಕಾರ. ಹಾಗೆ ಇಲ್ಲಿ ದೇವಿಯನ್ನು ಆದಿಶಕ್ತಿ ಅವತಾರವೆಂದು ಪೂಜಿಸಲಾಗುತ್ತದೆ. ದೇವಸ್ಥಾನದ ಸಮಯವು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಮೂವತ್ತರವರೆಗೆ ಇರುತ್ತೆ. ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ತೆರೀತಾರೆ ದೇವಸ್ಥಾನವನ್ನು, ಸಂಜೆ ಎಂಟು ಮೂವತ್ತು ಗಂಟೆಗೆ ಮುಚ್ಚಲಾಗುತ್ತದೆ. ಇದು ಭಕ್ತರು ವೀಕ್ಷಣೆ ಮಾಡ್ತಕ್ಕಂಥ ಸಮಯ. ಅಂದರೆ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತಂದರೆ, ದೇವರ ದರ್ಶನವನ್ನು ಪಡಿಬೇಕು ಅಂತಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಮೂವತ್ತರವರೆಗೆ ಅವಕಾಶ ಇರುತ್ತೆ. ಹಾಗೆ ವಿಶೇಷ ಪೂಜೆಗಳು ಇತ್ಯಾದಿ ಸಂದರ್ಭಗಳು ಏನು ಮಾಡ್ತಾರೆ ಅಂತಂದರೆ ಈ ಸಮಯ ಬದಲಾವಣೆಯು ಕೂಡ ಆಗ್ಬೋದು. ಗೋವಾ ರಾಜ್ಯದ ಪೋಂಡಾ ನಗರದಲ್ಲಿ ಸ್ಥಿತಿ ಇರುವ ಮಹಾಲಕ್ಷ್ಮಿ ದೇವಸ್ಥಾನವು ಗೋವಾದ ಅತ್ಯಂತ ಪ್ರಸಿದ್ಧ ಮತ್ತು ಪವಿತ್ರ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ಹಿಂದೂ ಧರ್ಮದ ಪ್ರಮುಖ ದೇಗುಲವಾಗಿದೆ. ಮಹಾಲಕ್ಷ್ಮಿ ದೇವತೆಯು ಧನವೃದ್ಧಿ, ಸೌಮ್ಯತೆ ಮತ್ತು ಅದೃಷ್ಟದ ದೇವತೆ ಎನಿಸಿದ ಹಿನ್ನೆಲೆಯಲ್ಲಿ ಈ ದೇವಸ್ಥಾನದ ಶಕ್ತಿಯು ವಿಭಿನ್ನ ಕ್ಷೇತ್ರಗಳಲ್ಲಿ ಮನ್ನಣೆ ಪಡೆದಿದೆ. ಮಹಾಲಕ್ಷ್ಮಿ ದೇವಸ್ಥಾನವು ಹತ್ತಾರು ಶತಮಾನಗಳ ಹಳೆಯದ್ದಾಗಿದೆ. ಇದರ ಇತಿಹಾಸವು ಪ್ರಾಚೀನ ಕಾಲದಲ್ಲಿ ಗೋವಾದ ಶಾಂತಶಕ್ತಿ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಗಳೊಂದಿಗೆ ಇರುತ್ತದೆ. ಕೇವಲ ಪೂಜೆಯ ಕಡೆ ಮಾತ್ರ ಅಲ್ಲದೆ ಮಹಾಲಕ್ಷ್ಮಿ ದೇವತೆಯವರು ವ್ಯಾಪಾರ, ಕೃಷಿ ಮತ್ತು ಸಾಂಸ್ಕೃತಿಕ ಅನೇಕ ಕ್ಷೇತ್ರಗಳಲ್ಲಿ ಅತ್ಯಂತ ಅತ್ಯಂತ ಪ್ರಾಮುಖ್ಯತೆ ಪಡೆಯಲಾಗಿದೆ.
ಈ ದೇವಸ್ಥಾನವು ಗೋವಾ ರಾಜರಿಂದ ಮತ್ತು ಧಾರ್ಮಿಕ ಗ್ರಂಥಗಳ ಮೂಲಕ ಸಂಕಲ್ಪಿಸಲಾಯಿತು. ದೇವಸ್ಥಾನದ ಚೌಕಟ್ಟಿನಲ್ಲಿ ದೇವಿಯ ಪ್ರತಿಮೆಯು ನೈಸ್ ಸ್ಥಿತಿಯಲ್ಲಿದೆ. ಮಹಾಲಕ್ಷ್ಮಿ ದೇವಾಲಯವು ಶಿಲ್ಪಕಲೆಯ ಆಯಾಮಗಳಲ್ಲಿ ವಿಶಿಷ್ಟವಾಗಿದೆ. ಇಲ್ಲಿನ ಶಿಲ್ಪಕಲೆ ಮತ್ತು ಹೂಡಿಕೆಗೆ ವಿವಿಧ ಕಾಲಘಟ್ಟಗಳಲ್ಲಿ ಕೆಲಸಗಳು ನಡೆದಿವೆ. ದೇವಾಲಯದ ಆಂತರಿಕ ಭಾಗವು ಆಕರ್ಷಕವಾದ ಶಿಲ್ಪಕಲೆಯ ಉದಾಹರಣೆಗಳನ್ನು ಪ್ರದರ್ಶಿಸುತ್ತದೆ. ದೇವಸ್ಥಾನದಲ್ಲಿ ಹಬ್ಬಗಳು, ವಿಶೇಷ ಆರತಿ ದಿನಗಳು ಮತ್ತು ಧಾರ್ಮಿಕ ಆಚರಣೆಗಳು ಜಾರಿಯಾಗುತ್ತವೆ. ಇವುಗಳೊಂದಿಗೆ ನಾನಾ ವಿಧದ ಪ್ರಸಾದಗಳು, ಪೂಜಾ ವಿಧಿಗಳು ಕೂಡ ನಡೆಯುತ್ತವೆ. ಈ ದೇವಾಲಯದಲ್ಲಿ ದೇವಿ ಮಹಾಲಕ್ಷ್ಮಿಯ ಪೂಜೆಗಳು ಪ್ರಮುಖವಾಗಿ ಧನ, ಆಸ್ತಿಯ ಪ್ರಾಪ್ತಿಗೆ ಸಂಬಂಧಿಸಿದಂತೆ ನಡೆಯುತ್ತವೆ. ಅದು ಭಕ್ತರ ಜೀವನದಲ್ಲಿ ಭಕ್ತಿಯ ಪರಿಪೂರ್ಣತೆಯನ್ನು ತರುವಂತೆ ನಂಬಲಾಗಿದೆ. ಈ ದೇವಸ್ಥಾನವು ನಾನಾ ಧಾರ್ಮಿಕ ಕಾರ್ಯಚಟುವಟಿಕೆಗಳು ಮತ್ತು ಉತ್ಸವಗಳ ಮೂಲಕ ಭಕ್ತರ ಮನಸ್ಸಿನಲ್ಲಿ ದೈವಿಕ ಶಕ್ತಿ ಮತ್ತು ಸಮೃದ್ಧಿಯ ಆಶೀರ್ವಾದ ನೀಡುತ್ತದೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಮಹಾಲಕ್ಷ್ಮಿ ದೇವಸ್ಥಾನ, ಗೋವಾ ರಾಜ್ಯದ ಪೋಂಡಾ ನಗರದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋದು. ಈ ದೇವಸ್ಥಾನವು ದೇವಿಯ ಆಂದೋಲನ ಮತ್ತು ವಿಶ್ವಾಸದ ಸ್ಥಾನವಾಗಿದೆ. ಪ್ರತಿ ವರ್ಷವೂ ವಿಶೇಷ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಮಹಾಲಕ್ಷ್ಮೀ ದೇವಿಯ ಪ್ರತಿಮೆ ಪೂಜಿಸಲು ಬರುವುದನ್ನು ನೋಡಬಹುದು. ಹಬ್ಬಗಳು ಮತ್ತು ವಿಶೇಷ ದಿನಗಳಲ್ಲಿ ವಿಶೇಷ ಆಚರಣೆಗಳು ಹಾಗೂ ಪೂಜಾ ವಿಧಿಗಳು ಈ ಸ್ಥಳವನ್ನು ಪವಿತ್ರ ಹಾಗೂ ಶಕ್ತಿಯುಳ್ಳ ಸ್ಥಳವಾಗಿಸುತ್ತದೆ. ಮಹಾಲಕ್ಷ್ಮಿ ದೇವಸ್ಥಾನವು ತನ್ನ ಪವಿತ್ರತೆ, ಶಕ್ತಿಯು ಮತ್ತು ಶ್ರದ್ಧೆಯೊಂದಿಗೆ ಹೊರಗೊಮ್ಮಲು ಲೋಕಕ್ಕೆ ಆಹ್ವಾನ ನೀಡುತ್ತದೆ. ಇದು ದೇವಿಯ ಸ್ಮರಣೆ ಮತ್ತು ಆಚರಣೆಗೆ ಸಂಬಂಧಿಸಿದಂತೆ ಭಕ್ತರು, ತಜ್ಞರು ಹಾಗೂ ಧಾರ್ಮಿಕ ಪ್ರವಾಸಿಗರಿಗೆ ಪ್ರಮುಖ ಆಕರ್ಷಣೆಯ ಕೇಂದ್ರವಾಗಿದೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ದೃಶ್ಯ ಇದು. ಯಾಕೆಂದರೆ ಭಾಳಷ್ಟು ಜನರಿಗೆ ಏನು ಅನಿಸುತ್ತೆ ಅಂದರೆ, ಗೋವಾ ಅಂದ ತಕ್ಷಣ ಓನ್ಲಿ ಮದ್ಯವನ್ನು ಮಾತ್ರ ನೆನಪಿಸ್ಕೊಳ್ತಾರೆ, ಬೀಚು, ಮದ್ಯವನ್ನು, ಈ ರೀತಿಯಾಗಿರ್ತಕ್ಕಂಥ ಯೋಚನೆಗಳು ಬರ್ತವೆ. ಆದರೆ ಗೋವಾ ರಾಜ್ಯದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನಗಳು ಇವೆ ಅಂತಂದರೆ ಅಲ್ಲಿ ಅದೇ ಪ್ರಮಾಣದ ಭಕ್ತಾದಿಗಳು ಕೂಡ ಇರ್ತಾರೆ. ಭಾಳಷ್ಟು ಜನರಿಗೆ ಗೋವಾ ಅಂದ ತಕ್ಷಣ ಓನ್ಲಿ ಬೀಚು, ಆನಂತರ ಮದ್ಯ. ಯಾ ಸಾಮಾನ್ಯವಾಗಿ ಹೇಳ್ತಾರೆ ಗೋವಾ ಅಂದ ತಕ್ಷಣ Goa is famous for wine ಹಾಗೆ ಅಂದ್ಕೊಳ್ತಾರೆ. ಬಟ್ಟು ಈ ರೀತಿಯಾಗಿರ್ತಕ್ಕಂಥ ಅನೇಕ ದೇವಸ್ಥಾನಗಳು ಕೂಡ ಈ ಗೋವಾ ರಾಜ್ಯದಲ್ಲಿ ಇವೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಇಂಟೀರಿಯಲ್ ಅಂದರೆ ಒಳಗಡೆ ಇರ್ತಕ್ಕಂಥ ದೃಶ್ಯಗಳಿವು. ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನ. ಗೋವಾ ರಾಜ್ಯದಲ್ಲಿ ಅನೇಕ ದೇವಾಲಯಗಳಿವೆ. ನೋಡಿ, ನೀವೇನು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ, ಇದು ದೇವಿ ಮಹಾಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ದೇವಿ.
ಇದು ದೇವಸ್ಥಾನದ ಔಟ್ಸೈಡು ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ ಇದು. ಭಾರತ ದೇಶದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಅದರಲ್ಲಿ ಗೋವಾ ರಾಜ್ಯವೇ ಅತ್ಯಂತ ಚಿಕ್ಕ ರಾಜ್ಯ ವಿಸ್ತೀರ್ಣದಲ್ಲಿ. ಗೋವಾ ರಾಜ್ಯ ಕೇವಲ ಮೂರು ಸಾವಿರದ ಏಳುನೂರ ಎರಡು ಚದರ ಕಿಲೋಮೀಟರ್ ಇದೆ. Three thousand seven hundred two square kilometre ಅಂದರೆ ಭಾಳ ಚಿಕ್ಕದು ವಿಸ್ತೀರ್ಣದಲ್ಲಿ. ಕೇವಲ ಎರಡೇ ಎರಡು ಜಿಲ್ಲೆಗಳಿವೆ. ಈ ಒಂದು ಗೋವಾವನ್ನು ಪೋರ್ಚುಗೀಸರು ಮುಖ್ಯ ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದರು. ಅವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಈ ಗೋವಾವನ್ನು ಬಿಟ್ಟು ಹೋಗ್ತಾರೆ. ಆಗ ಗೋವಾ ರಾಜ್ಯ ಕೇಂದ್ರಾಡಳಿತ ಪ್ರದೇಶವಾಗಿತ್ತು. ಮುಂದೆ ಅದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ದೇಶದ ಇಪ್ಪತ್ತೈದನೇ ರಾಜ್ಯವಾಗಿ ರಚನೆ ಆಗುತ್ತೆ ಗೋವಾ. ನೀವು ಕೂಡ ಗೋವಾ ರಾಜ್ಯಕ್ಕೆ ಹೋದಾಗ ನಿಮಗೂ ಕೂಡ ಅವಕಾಶ ಸಿಕ್ಕರೆ ಈ ದೇವಾಲಯಗಳನ್ನ ವೀಕ್ಷಣೆ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.